ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ರೀ ಸರ್.
ಸರ್ ನಮಸ್ತೆ, ನಮಗೊಂದು ಟಿಪ್ಪರ್ ಗಾಡಿ ಕಳಿಸ್ಕೊಟ್ಟಿದ್ರಿ ನೀವು.
ಹೌದು ಸರ.
ಯಾವ್ದು ಐತ್ರಿ ಸರ್ ಇದು?
ಅದು ಎಸ್ ಟಿಪ್ಪರ್ ಸರ.
ಎಷ್ಟು ಟಿಪ್ಪರ್ ರೀ?
ಹಾಂ ರೀ.
ಓಕೆ ರೀ, ಮಾಡಲ್ ಏನೈತೆ ರೀ?
ಒಂದು 2012 ಮಾಡಲ್ ರೀ.
12 ಮಾಡಲ್ ಐತ್ರಾ?
ಹಾಂ ರೀ.
ಓಕೆ ಸರ್, ಗಾಡಿಗೆ ಓನರ್ ಎಷ್ಟಾಗಿದೆ ರೀ?
ಸೆಕೆಂಡ್ ಓನರ್ ರೀ.
ನೀವು ಸೆಕೆಂಡ್ ರೀ?
ಹಾಂ ರೀ.
ಓಕೆ, ತೊಗೊಳೋರು ತರ್ಡ್ ಆಗ್ತಾರೆ ರೀ.
ಹಾಂ ರೀ.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್?
ಇದು ಮೂರು ಚಿಲ್ಲರೆ ಹೊಡಿ ಸರ್.
3 ಲಕ್ಷ ಚಿಲ್ಲರೆ ಹೊಡೈತೆ ರೀ.
ಹಾಂ ರೀ.
ಇಂಜಿನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ?
ಕಂಡೀಷನ್ ಐತೆ ಸರ್.
ಕಂಡೀಷನ್ ಐತ್ರಿ?
ಹಾಂ ರೀ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ರೀ ಸರ್?
ಏನಿಲ್ಲ ಸರ್.
ಏನಿಲ್ವಾ?
ಸಣ್ಣ ಪುಟ್ಟ ಕೆಲಸ ಇದೆ, ಮಾಡ್ಕೋಬೇಕು ರೀ.
ಸಣ್ಣ ಪುಟ್ಟ ಕೆಲಸ ಐತ್ರಿ.
ಹಾಂ ರೀ.
ಹಾಂ, ಟೈರ್ ಎಷ್ಟು ಪರ್ಸೆಂಟೇಜ್ ಐತ್ರಿ ಸರ್?
ಟೈರ್ ಮುಂದಿನ ರಿಮೋಲ್ಡ್ ಅದಾವೆ ರೀ ಸರ.
ಹಾಂ ರೀ.
ಹಿಂದ್ಗಡೆ ಕೇಸಿಂಗ್ ಅದಾವೆ ರೀ, ಸೌಂಡ್ ಅದಾವೆ ರೀ. ಟೈರ್ ಕಡಿಮೆ ಅದಾವೆ ರೀ.
ಹೌದ್ರಾ?
ಹಾಂ.
RC book ಐತ್ರಿ?
ಐತೆ ಸರ್.
ಓಕೆ ಸರ್, ಪ್ಲಾಟ್ಫಾರ್ಮ್ ಎಲ್ಲ ಯಾವ ಥರ ಐತ್ರಿ ಸರ್?
ಹೆಂಗೆ ರೀ?
ಪ್ಲಾಟ್ಫಾರ್ಮ್ ಯಾವ ಥರ ಐತ್ರಿ ಹಿಂದ್ಗಡೆ ಪ್ಲಾಟ್ಫಾರ್ಮು?
ಚಲೋ ಐತೆ ಸರ್.
ಚಲೋ ಐತ್ರಿ, ಏನು ತುಕ್ಕು ಹಿಡೋದು ಜಂಗ ಈ ಥರ ಏನೂ ಹತ್ತಿಲ್ಲ ರೀ?
ಏನು ಸಣ್ಣ ಪುಟ್ಟ ಇರ್ತಾವೆ ರೀ, ಹಳೆ ಗಾಡಿ ರೀ.
ಹಾಂ ಹಾಂ ಹಾಂ.
ಮಾಡ್ಕೋಬೇಕು ರೀ.
ಓಕೆ, 1 ಲೀಟ್ರಿಗೆ ಡೀಸೆಲಿಗೆ ಎಷ್ಟು ಕೊಡ್ತದೆ ರೀ ಮೈಲೇಜ್ ನಿಮ್ಮ ಗಾಡಿ?
ಮೂರುವರೆಯಿಂದ ನಾಲ್ಕು ಬರುತ್ತೆ ರೀ.
ನಾಲ್ಕರ ತನಕ ಕೊಡ್ತೈತೆ ರೀ?
ಹಾಂ ರೀ.
ಓಕೆ ಸರ್, ಎಷ್ಟು ಲೋಡ್ ತೊಗೊಂತೈತ್ರಿ ಸರ್ ಇದು, ಎಷ್ಟು ಹಾಕ್ಬೋದು ರೀ ಇದಕ್ಕೆ?
ಪಾಸಿಂಗ್ ಟನ್ನೇಜ್ 12 ಟನ್ನೇಜ್ ಐತ್ರಿ.
ಹಾಂ ರೀ.
ಏರ್ಬೋದು ರೀ, ಒಂದು 20ರ ತನಕ ಏರ್ಬೋದು ರೀ.
ಹೌದ್ರಾ?
ಹಾಂ ರೀ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರೇನು ರೀ?
ಏನಿಲ್ಲ ಸರ್, ಹೆಂಗೆ ಒರಿಜಿನಲ್ ಕಂಪ್ನಿದು ಹೆಂಗೆ ಐತೆ ಹಂಗೆ ಐತೆ ರೀ.
ಹಾಂ ರೀ, ನಿಮ್ಮ ಕೈಯಾಗ ಇಷ್ಟೇ ಹೊಡಿತೇನು ಸರ್ ಗಾಡಿ, ಮತ್ತು ಯಾರ್ಯಾರ ಕೈಯಾಗ ಬೇರೆದವ್ರ ಕೈಯಾಗೂ ಯೂಸ್ ಆಗೈತೆ ರೀ?
ಬೇರೆದವ್ರ ಕೈಯಾಗ ಏನಿಲ್ಲ ರೀ, ನಮ್ಮ ಕೈಯಾಗ ಯೂಸ್ ಆಗೈತೆ ರೀ ಅದು ಗಾಡಿ.
ನೀವೇ ಡ್ರೈವರ್ ಗಾಡಿಗೆ ಇದಕ್ಕೆ?
ಹಾಂ ರೀ.
ಓಕೆ.
ಏ ಡ್ರೈವರ್ನ ಹಚ್ಚಿದೇವೆ ರೀ.
ಹಚ್ಚಿದ್ರಿ?
ಹಾಂ ರೀ.
ಓಕೆ ಸರ್, ಎಲ್ಲ ಗಾಡಿಗೆ ಏನು ಪ್ರಾಬ್ಲಮ್ ಇಲ್ಲ ರೀ, ಇವಾಗ ಆರಾಮಾಗಿ ತೊಗೊಂಡು ಓಡಿಸ್ಬೋದು ಅವರು.
ಓಡಿಸ್ಬೋದ್ರಲ್ಲ, ರನ್ನಿಂಗ್ ಅಂದಿದ್ದು ಐತೆ ರೀ.
ಹಾಂ ರೀ.
ಹ್ಞೂ, ಒಂದಿಷ್ಟು ಕೆಲಸ ಐತ್ರಿ, ಮಾಡ್ಕೋಬೇಕು ರೀ ಅವರೇ.
ಹ್ಞೂ ಹ್ಞೂ ಓಕೆ, ಸಿಸ್ಟಮ್ ಐತೆಲ್ಲ ಐತ್ರಿ ಸರ್ ಮ್ಯೂಸಿಕ್?
ಈಸಿ ಮ್ಯೂಸಿಕ್ ಸಿಸ್ಟಮ್ ಇಲ್ಲ ರೀ ಸರ್.
ಇಲ್ಲ ರೀ?
ಇಲ್ಲ ರೀ.
ಓಕೆ, ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ, FC insurance?
ಎಲ್ಲ ರನ್ನಿಂಗ್ ಐತೆ ಸರ, FC fresh ಮಾಡಿ ಕೊಡ್ತೀವಿ ರೀ.
ಹಾಂ ರೀ.
ಇನ್ಸೂರೆನ್ಸನ್ನ ಇನ್ನು ಮುಂದಿನ ವರ್ಷ ಒಂದನೇ ತಿಂಗಳ ಮಟ್ಟ ಐತ್ರಿ.
ಓಕೆ ಸರ್.
ಹಾಂ ರೀ.
ಹಾಂ, ರೇಟ್ ಏನು ಹೇಳ್ತಾ ಇದ್ದೀರಿ ಗಾಡಿಗೆ?
ನಾವು 7.5 ಹೇಳಿದ್ವಿ ರೀ ಸರ.
ಹಾಂ.
ಬರಲಿ, ನಿಮ್ಮ ಚಾನಲ್ ಮುಖಾಂತರ ಬಂದರೆ ಒಂದು 6,80,000 ಕೊಡ್ತೀನಿ ರೀ ಫೈನಲ್.
7.5 ಹೇಳಕತ್ತೀರಿ, ನಮ್ಮ ಚಾನಲಿಂದ ಬಂದ್ರೆ 6,80,000 ಕೊಡ್ತೀರಿ?
ಹಾಂ ರೀ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್?
ಏನು ಫೈನಲ್ ರೇಟ್ ರೀ ಸರ.
ಫೈನಲ್ ರೇಟ್ ರೀ?
ಹಾಂ ರೀ.
ಓಕೆ ಸರ್, ಅಗದಿ ಕ್ಲೀನ್ ಐತಲ್ಲ ಸರ್ ಗಾಡಿ ತೊಗೊಂಡ್ರಿಗೆ ಇವಾಗ?
ಕ್ಲಿಯರ್ ಫೋಟೋದಾಗ ಹೆಂಗೈತೆ ಹಂಗೈತೆ ರೀ ಸರ್.
ಹಾಗೆ ಐತ್ರಿ?
ಹಂಗೈತೆ ರೀ.
ಓಕೆ ಸರ್, ಇದು ಲೊಕೇಶನ್ ಎಲ್ಲೈತ್ರಿ ಗಾಡಿ ಇರೋದು?
ಇದು ಬಾಗಲಕೋಟೆಯಿಂದ ಲೋಕಾಪುರ ಅಂತ ಐತೆ ಸರ.
ಹಾಂ ರೀ.
ಒಂದು 40 ಕಿಲೋಮೀಟ್ರ್ ಆಗತ್ತೆ ರೀ ಬಾಗಲಕೋಟೆಯಿಂದ.
40 ಕಿಲೋಮೀಟ್ರ್ ಆಗ್ತದೆ ರೀ?
ಹ್ಞೂ, ಮುಧೋಳಿಂದ ಬಂದರೆ ಒಂದು 25 ಕಿಲೋಮೀಟ್ರ್.
ಓಕೆ, ಇದೇ ಅಲ್ಲ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರ್?
ಹಾಂ, ಇದೇನೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್.
ಹಾಂ, ಬರಲಿ ಸರ್, ಮಾಡಿಕೊಡೋಣ.
Okay, thank you sir.
Okay.